Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಈ ಶಿಕ್ಷಕ ಹುದ್ದೆಗೆ ತಯಾರಿ ನಡೆಸಿರ್ತಕ್ಕಂತಹ ಎಲ್ಲಾ ಅಭ್ಯರ್ಥಿಗಳಿಗೂ ಒಂದು ಗುಡ್ ನ್ಯೂಸ್ ಇದೆ. ಅದರ ಜೊತೆಗೆ ಬ್ರೇಕಿಂಗ್ ನ್ಯೂಸ್ ಕೂಡ ಹೌದಿದು. ಏನಂತ ಹೇಳಿದ್ರೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯು ತನ್ನಲ್ಲಿರ್ತಕ್ಕಂತಹ, ಅಂದ್ರೆ ಮೊದಲು ಬಿಟ್ಟಿರ್ತಕ್ಕಂಥ ನೋಟಿಫಿಕೇಶನ್ ಅಲ್ಲಿ ಏನ್ ಹುದ್ದೆಗಳ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಹೇಳಿದ್ರಲ್ಲ, ಆ ಹುದ್ದೆಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡಿಕೊಂಡು ಹೆಚ್ಚಿಗೆ, ಅಂದ್ರೆ ಹುದ್ದೆಗಳ ಸಂಖ್ಯೆಯನ್ನ ಹೆಚ್ಚಿಗೆ ಮಾಡಿ ಕೆಪಿಎಸ್ಸಿ ಅವರಿಗೆ ಪ್ರಸ್ತಾವನೆಯನ್ನ ಇವತ್ತು ಅಂದ್ರೆ 25/4/2025ಕ್ಕೆ ಸಲ್ಲಿಕೆ ಮಾಡಿರುವಂತದ್ದು. ಇದೇನಾದ್ರೂ ನಿಮಗೆ ಫೇಕ್ ನ್ಯೂಸ್ ಅಂತ ಅನ್ಸಿದ್ರೆ ದಯವಿಟ್ಟು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೆಪಿಎಸ್ಸಿ ವೆಬ್ಸೈಟ್ ನ ಲಿಂಕ್ ಅನ್ನ ಕೂಡ ಕೊಟ್ಟಿರ್ತೀವಿ. ಆ ಲಿಂಕ್ ಅನ್ನ ನೀವು ಓಪನ್ ಮಾಡ್ಕೊಂಡ್ಬಿಟ್ಟು ಕನ್ಫರ್ಮೇಶನ್ ಅನ್ನ ತಗೋಬಹುದು. ಯಾರಿಗೆಲ್ಲ ಫೇಕ್ ಅನಿಸ್ತಾ ಇದೆ ಅವರು. ಯಾಕಂತ ಹೇಳಿದ್ರೆ ಎಷ್ಟೋ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಿದಾಗ ಒಂದಷ್ಟು ಅಭ್ಯರ್ಥಿಗಳು ಅದರದ ಸತ್ಯ ಅಸತ್ಯತೆಯನ್ನ ತಿಳಿದುಕೊಳ್ಳದೇನೆ ಡೈರೆಕ್ಟ್ ಆಗಿ ಫೇಕ್ ನ್ಯೂಸ್ ಫೇಕ್ ನ್ಯೂಸ್ ಅಂತ ಕಮೆಂಟ್ ಹಾಕ್ತಿರ್ತೀರಿ. ಸೊ ಅಂತ ಅಭ್ಯರ್ಥಿಗಳು ಕನ್ಫರ್ಮೇಶನ್ಗೋಸ್ಕರ ವೆಬ್ಸೈಟ್ಗೆ ಹೋಗ್ಬಿಟ್ಟು ಚೆಕ್ ಮಾಡ್ಕೋಬಹುದು. ಆಮೇಲೆ ಅಲ್ಲಿರ್ತಕ್ಕಂತಹ ಒಂದಷ್ಟು ಹುದ್ದೆಗಳು ಯಾವ್ಯಾವು, ಆಮೇಲೆ ಯಾವ ಯಾವ ಹುದ್ದೆಯಲ್ಲಿ ಎಷ್ಟು ಬದಲಾವಣೆ, ಅಂದ್ರೆ ಹುದ್ದೆಗಳ ಸಂಖ್ಯೆ ಎಷ್ಟು ಬದಲಾವಣೆ ಆಗಿದೆ ಅನ್ನೋದನ್ನ ಇನ್ ಡೀಟೇಲ್ ಆಗಿ ಇವತ್ತಿನ ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಅದರ ಜೊತೆಗೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಯಾಕಂತ ಹೇಳಿದ್ರೆ ಅದೊಂದು ಪ್ರೋತ್ಸಾಹ ಇದ್ದಂಗೆ ನಮಗೆ. ಹಾಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನಿಮಗೇನಾದ್ರೂ ಇದಕ್ಕೆ ಸಂಬಂಧಪಟ್ಟ ಹಾಗೆ ಡೌಟ್ಗಳಿದ್ರೆ, ಏನಾದ್ರೂ ಕನ್ಫ್ಯೂಷನ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಡೌಟ್ಗಳನ್ನ ಡ್ರಾಪ್ ಮಾಡಿ. ಅದಕ್ಕೆ ಸಾಧ್ಯ ಆದಷ್ಟು ಪ್ರಾಮಾಣಿಕವಾಗಿ ರಿಪ್ಲೈಯನ್ನ ಕೊಡುವಂತಹ ಪ್ರಯತ್ನವನ್ನ ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಮೊದಲಿಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಖಾಲಿ ಇರ್ತಕ್ಕಂಥ ಒಟ್ಟಾರೆಯಾಗಿ ಶಾಲೆ ಅಂದ್ರೆ 6ನೇ ತರಗತಿಯಿಂದ 10ನೇ ತರಗತಿವರೆಗೂ ಖಾಲಿ ಇರ್ತಕ್ಕಂಥ ಒಟ್ಟು ಹುದ್ದೆಗಳ ಸಂಖ್ಯೆಯನ್ನು ನೋಡೋದಾದ್ರೆ 3327 ಹುದ್ದೆಗಳು. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಕೂಡ ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅವಾಗ್ಲೂ ಕೂಡ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆಯನ್ನ ನಾನು ಮೆನ್ಷನ್ ಮಾಡಿದ್ದೆ. ಆಮೇಲೆ ಆ ಟೈಮ್ ಅಲ್ಲಿ ಅವ್ರು ಬಿಟ್ಟಂತ ನೋಟಿಫಿಕೇಶನ್ ಅಲ್ಲಿ ತುಂಬ್ಕೊಳಕ್ ಎಷ್ಟು ಹುದ್ದೆಗಳನ್ನ ತುಂಬ್ಕೊಳತಿದ್ರು ಅಂತ ಹೇಳಿದ್ರೆ 875 ಹುದ್ದೆಗಳನ್ನ ತುಂಬ್ಕೊಳತಿದ್ರು. ಬಟ್ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಷ್ಟು ಹುದ್ದೆಗಳು ಖಾಲಿ ಇದ್ವು. ಅವಾಗ ನಾನು ಒಂದು ಮಾತಂದಿದ್ದೆ, ಇಷ್ಟು ಹುದ್ದೆಗಳು ಖಾಲಿ ಅದಾವಂದ್ರ ಅಪ್ಲಿಕೇಶನ್ ಹಾಕಕ್ ಬರೋ ಟೈಮ್ ಒಳಗ ಈ ಹುದ್ದೆಗಳಲ್ಲಿ ಒಂದಷ್ಟು ವೇರಿಯೇಷನ್ ಆಗಿ ಹೆಚ್ಚಿಗೆ ಆಗುವಂತ ಸಾಧ್ಯತೆ ಐತೆ ಅಂತ ಹೇಳಿದ್ದೆ. ಅದು ಇವಾಗ ನಿಜ ಆಗಿದೆ. ಸೊ ಈಗ ಪ್ರಸ್ತಾವನೆ ಸಲ್ಲಿಕೆ ಮಾಡಿದ್ದಾರೆ. ಅದರಲ್ಲಿ ಹುದ್ದೆಗಳು 938 ಹುದ್ದೆಗಳನ್ನ, ಅಂದ್ರೆ ನೇಮಕಾತಿ ಹುದ್ದೆಗಳನ್ನ 938ಕ್ಕೆ ಹೆಚ್ಚಿಗೆ ಮಾಡಿ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನ ಎಕ್ಸಾಮ್ ಯಾರು ನಡೆಸ್ತಾರ ಅನ್ನೋದೊಂದು ದೊಡ್ಡ ಕನ್ಫ್ಯೂಷನ್ ಇತ್ತು. ಅಂದ್ರ ಅವ್ರು ಲಾಸ್ಟ್ ಟೈಮ್ TET ಅನ್ನ ಕಡ್ಡಾಯ ಮಾಡಿ ಒಂದು ನೋಟಿಫಿಕೇಶನ್ ಬಿಟ್ಟಾಗ ಅದರಲ್ಲಿ ಬೇರೆ ಬೇರೆ ಪ್ರಾಧಿಕಾರದ ಹೆಸರನ್ನ ಕೊಟ್ಟಿದ್ರು, ಇದ್ರಾಗ ಯಾವ್ದು ಬೇಕಾದ್ರೂ ಕೂಡ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಬಹುದು ಅಂತ ಹೇಳಿ. ಬಟ್ ಈಗ ಅಧಿಕೃತವಾಗಿ ಕೆಪಿಎಸ್ಸಿ ವೆಬ್ಸೈಟ್ ಅಲ್ಲೇ ಇದು ಹುದ್ದೆಗಳಿಗೆ ಪ್ರಸ್ತಾವನೆ ಆಗಿರೋದ್ರಿಂದ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡೋದು ಯಾರು? ಕೆಪಿಎಸ್ಸಿ ಅನ್ನೋದು ಕನ್ಫರ್ಮ್ ಆಗಿರುವಂತದ್ದು. ಇನ್ನ ಎಜುಕೇಶನ್ ಕ್ವಾಲಿಫಿಕೇಶನ್ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಸ್ವಲ್ಪ ಹುದ್ದೆಗಳಲ್ಲಿ ಯಾವ ಯಾವ ಹುದ್ದೆಗಳು ಮೊದಲು ಎಷ್ಟಿದ್ವು, ಆಮೇಲೆ ಈಗ ಎಷ್ಟು ವೇರಿಯೇಷನ್ ಆಗ್ಯಾವ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಮೊದಲಿಗೆ ವಾರ್ಡನ್ ಹುದ್ದೆ ಅಂತ ಬಂದಾಗ ಮೇಲ್ಗೆ ಸಂಬಂಧಪಟ್ಟಾಗೆ 48 ಹುದ್ದೆಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಫಿಮೇಲ್ಗೆ ಸಂಬಂಧಪಟ್ಟಾಗೆ 38 ಹುದ್ದೆಗಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ. ಒಟ್ಟು ವಾರ್ಡನ್ ಹುದ್ದೆಗಳು 86. ಅದರಾಗ ಮೇಲ್ ಕೆಟಗರಿಗೆ 48, ಫಿಮೇಲ್ ಕೆಟಗರಿಗೆ 38 ಹುದ್ದೆಗಳನ್ನ ಡಿವೈಡ್ ಮಾಡಿದ್ದಾರೆ. ಬಟ್ ಮೊದಲು ಎಷ್ಟು ಸಲ್ಲಿಕೆ ಆಗಿತ್ತು? 75 ಹುದ್ದೆಗಳನ್ನ ಮೆನ್ಷನ್ ಮಾಡಿದ್ರು. ಈಗ ಹೊಸದಾಗಿ ಸಲ್ಲಿಕೆ ಆಗಿರ್ತಕ್ಕಂತಹ ವರದಿಯಲ್ಲಿ ಹುದ್ದೆಗಳ ಸಂಖ್ಯೆ ಎಷ್ಟಿದೆ? 86ಕ್ಕೇರಿದೆ. ಆಮೇಲೆ FDA cum computer operator ಅಂತ 79 ಹುದ್ದೆಗಳನ್ನ ತುಂಬಿಕೊಳ್ತಾ ಇದ್ದಾರೆ. ಮೊದಲು ಎಷ್ಟಿತ್ತು? 75 ಹುದ್ದೆಗಳಂತ ಹೇಳ್ತಾ ಇದ್ರು. ಬಟ್ ಇವಾಗ 79 ಹುದ್ದೆಗಳನ್ನ ತುಂಬಿಕೊಳ್ತಾ ಇದ್ದಾರೆ. ಅದೇ ತರ ಪಿ ಟೀಚರ್ಗೆ ಸಂಬಂಧಪಟ್ಟ ಹಾಗೆ ಅದರಲ್ಲೂ ಕೂಡ ಮೇಲ್ ಮತ್ತು ಫಿಮೇಲ್ ಅಂತ ಹೇಳಿ ಕೆಟಗರಿಯನ್ನ ಮಾಡ್ತಾ ಇದ್ದಾರೆ. ಒಟ್ಟು ಹುದ್ದೆಗಳ ಸಂಖ್ಯೆ 81. ಪಿ ಟೀಚರ್ಗೆ ಸಂಬಂಧಪಟ್ಟ ಹಾಗೆ ಒಟ್ಟು ಹುದ್ದೆಗಳ ಸಂಖ್ಯೆ 81. ಅದರಲ್ಲಿ ಮೇಲ್ ಕೆಟಗರಿಗೆ 51 ಹುದ್ದೆಗಳಾದ್ರೆ ಫಿಮೇಲ್ ಕೆಟಗರಿಗೆ 30 ಹುದ್ದೆಗಳನ್ನ ಸಲ್ಲಿಕೆ ಮಾಡಿರುವಂತದ್ದು. ಸೊ ಮೊದಲು ಎಷ್ಟಿತ್ತು? ಮೊದಲಿನ ಹಳೆ ನೋಟಿಫಿಕೇಶನ್ ಅಲ್ಲಿ 75 ಹುದ್ದೆಗಳನ್ನ ಮೀಸಲಾಗಿ ಇಟ್ಟಿದ್ರು. ಇವಾಗ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು 81 ಹುದ್ದೆಗಳನ್ನ ಸಲ್ಲಿಕೆ ಮಾಡಿದ್ದಾರೆ. ಸೊ ಅದೇ ತರ ಕಂಪ್ಯೂಟರ್ ಟೀಚರ್ ಅಂತ ಬಂದಾಗ 57 ಹುದ್ದೆಗಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದಕ್ಕಿಂತ ಮುಂಚಿನ ನೋಟಿಫಿಕೇಶನ್ ಅಲ್ಲಿ 50 ಹುದ್ದೆಗಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿದ್ರು. ಈಗ 57 ಹುದ್ದೆಗಳನ್ನಾಗಿ ಅದನ್ನ ಹೆಚ್ಚಿಗೆ ಮಾಡಿದ್ದಾರೆ. ಸೊ ಸೋಷಿಯಲ್ ಸೈನ್ಸ್ ಗೆ ಸಂಬಂಧಪಟ್ಟ ಹಾಗೆ 160 ಹುದ್ದೆಗಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಮೊದಲು 150 ಹುದ್ದೆ ಇತ್ತು, ಈಗ ಅದು 160 ಹುದ್ದೆಗಳಿಗೆ ಪ್ರಸ್ತಾವನೆ ಸಲ್ಲಿಕೆ ಆಗಿರುವಂತದ್ದು. ಇನ್ನ ಸೈನ್ಸ್ ಟೀಚರ್ಸ್ ಅಂತ ಬಂದಾಗ 106 ಹುದ್ದೆಗಳಿಗೆ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ. ಹಳೆ ನೋಟಿಫಿಕೇಶನ್ ಅಲ್ಲಿ 100 ಹುದ್ದೆಗಳನ್ನ ತುಂಬ್ಕೋಬೇಕು ಅಂತ ಹೇಳಿದ್ರು. ಬಟ್ ಈಗ 106 ಹುದ್ದೆಗಳಿಗೆ ಅದನ್ನ ಹೆಚ್ಚಿಗೆ ಮಾಡಲಾಗಿದೆ. ಇನ್ನ ಮ್ಯಾಥಮೆಟಿಕ್ಸ್ ಅಂತ ಬಂದಾಗ 103 ಹುದ್ದೆಗಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಮೊದಲು ಎಷ್ಟಿತ್ತು? ಅದು ಕೂಡ 100 ಹುದ್ದೆಗಳಿಗೆ ಕಾಲ್ಫಾರ್ಮ್ ಅನ್ನ ಮಾಡ್ಲಿಕ್ಕೆ ರೆಡಿ ಮಾಡ್ಕೊಂಡಿದೀವಿ ಅಂತ ಹೇಳಿದ್ರು. ಬಟ್ ಈಗ ಸಲ್ಲಿಕೆ ಆಗಿರ್ತಕ್ಕಂತಹ ಹುದ್ದೆಗಳ ಸಂಖ್ಯೆ 103. ಹಿಂದಿ ಟೀಚರ್ಸ್ ಅಂತ ಬಂದಾಗ 55 ಹುದ್ದೆಗಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅದೇ ತರ ಮೊದಲು ಎಷ್ಟಿತ್ತು ಅದರ ಸಂಖ್ಯೆ? 50 ಇತ್ತು. ಇಂಗ್ಲಿಷ್ ಟೀಚರ್ಸ್ ಅಂತ ಬಂದಾಗ 108 ಹುದ್ದೆಗಳನ್ನ ತುಂಬ್ಕೋಬೇಕು ಅಂತ ಹೇಳಿ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಮೊದಲು ಏನ್ ಹೇಳ್ತಾ ಇದ್ರು? 100 ಹುದ್ದೆಗಳಂತ ಮೊದಲಿನ ನೋಟಿಫಿಕೇಶನ್ ಅಲ್ಲಿ ಇತ್ತು. ಬಟ್ ಈಗ ಫ್ರೆಶ್ ಆಗಿ ಇದು ಯಾವಾಗ ಅಂತ ಹೇಳಿದ್ರೆ 25/4/2025ಕ್ಕೆ ನಾನು ಮಾತಾಡ್ತಾ ಇರೋದು. ಸೊ 108 ಹುದ್ದೆಗಳು ಇಂಗ್ಲಿಷ್ ಟೀಚರ್ಸ್ ಅಂತ ಹೇಳ್ತಾ ಇದ್ದಾರೆ. ಅದೇ ತರ ಕನ್ನಡ ಟೀಚರ್ಸ್ 103 ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಹಳೆಯ ನೋಟಿಫಿಕೇಶನ್ ಅಲ್ಲಿ 100 ಹುದ್ದೆಗಳಂತಿತ್ತು. ಸೊ ಒಟ್ಟಾರೆಯಾಗಿ ಹಳೆಯ ನೋಟಿಫಿಕೇಶನ್ ಅಂತ ಬಂದಾಗ 875 ಹುದ್ದೆಗಳಿದ್ವು. ಬಟ್ ಈಗ ಪ್ರಸ್ತಾವನೆ ಸಲ್ಲಿಕೆ ಆಗಿರ್ತಕ್ಕಂತಹ ಹುದ್ದೆಗಳ ಸಂಖ್ಯೆ ಎಷ್ಟು? 938 ಹುದ್ದೆಗಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸೊ ಇದನ್ನ ನೋಡಿದ್ರೆ ಏನ್ ಅನಿಸ್ತಾ ಇದೆ ಅಂತ ಹೇಳಿದ್ರೆ, ಏನ್ 2 ತಿಂಗಳ ಕಾಲಾವಕಾಶ ಕೇಳಿದ್ರು ಒಳ ಮೀಸಲಾತಿ ಆಯೋಗದ ವರದಿಯನ್ನ ಜಾರಿ ಮಾಡ್ಲಿಕ್ಕೆ ಅಥವಾ ಅದ್ರ ಬಗ್ಗೆ ಸಂಪೂರ್ಣವಾದಂತಹ ನಿರ್ಧಾರವನ್ನ ಕೈಗೊಳ್ಳಲಿಕ್ಕೆ 2 ತಿಂಗಳ ಕಾಲಾವಕಾಶ ಏನ್ ಕೇಳಿದ್ರು, ಅದರಲ್ಲಿ ಈಗ ಒಂದು 20ರಿಂದ 25 ದಿನ ಮುಗಿದು ಹೋಗಿದೆ. ಸೊ ಇನ್ನು ಉಳಿದ ದಿನಗಳು ಬಹಳ ಕಮ್ಮಿ ಇರೋದ್ರಿಂದ ಆ ದಿನಗಳು ಮುಗಿದ್ವು ಅಂತ ಹೇಳಿದ್ರೆ ಇದಕ್ಕೆ ಸಂಬಂಧಪಟ್ಟಂಗ ನೋಟಿಫಿಕೇಶನ್ ಜಾರಿ ಮಾಡ್ಲಿಕ್ಕೆ ಎಲ್ಲಾ ಸಿದ್ಧತೆಗಳನ್ನು ಕೂಡ ರೆಡಿ ಮಾಡ್ಕೊಳ್ಳಲಾಗಿದೆ. ಅಂದ್ರೆ KPSC ಅಲ್ಲಿ ಇದನ್ನ ಪ್ರಕಟಣೆ ಮಾಡಿದ್ದಾರೆ, ವರದಿ ಸಲ್ಲಿಕೆ ಆಗಿರೋ ಡೇಟ್ ಕೂಡ ಇದೆ.
ಆಮೇಲೆ ಪ್ರಸ್ತಾವನೆಯಲ್ಲಿ ಯಾವ್ಯಾವ ವಿಷಯಗಳಿಗೆ ಎಷ್ಟೆಷ್ಟು ಹುದ್ದೆಗಳಿದೆ ಅನ್ನೋದನ್ನು ಕೂಡ ಇನ್ ಡೀಟೇಲ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದನ್ನೆಲ್ಲ ನೋಡಿದ ಮೇಲೆ ಕಾಲ್ಫಾರ್ಮ್ ಆಗೋದಂತೂ ಪಕ್ಕಾ ಅಂತ ಅನಿಸ್ತಾ ಇದೆ. ಅಂದ್ರೆ ಇನ್ನೇನು ಒಂದ್ ಸ್ವಲ್ಪ ದಿನಗಳಲ್ಲಿ ಒಳ ಮೀಸಲಾತಿದ ಏನು ಅವಧಿ ಮುಗಿತಾ ಬಂತು ಅಂತ ಹೇಳಿದ್ರೆ 100% ಕಾಲ್ಫಾರ್ಮ್ ಆಗುತ್ತೆ. ಆಮೇಲೆ ಎಷ್ಟೋ ಜನಕ್ಕೆ ಇದನ್ನ ನಾವು ಹೇಳಿದಾಗ ಫೇಕ್ ಫೇಕ್ ಅಂತ ಅನ್ಸಿರ್ತೈತಿ. ಫೇಕ್ ಅಂತ ಅನ್ಕೊಳ್ಳೋರು ಹಾಗೆ ಅನ್ಕೊಳ್ರಿ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ಯಾರೆಲ್ಲ ಜೆನ್ಯೂನ್ ಆಗಿ ಓದ್ತಾ ಇದ್ದೀರಿ ಅವರು ನಿಮ್ಮ ಓದನ್ನ ಒಂದ್ ಸ್ವಲ್ಪ ನಿಲ್ಲಿಸದೇನೆ ಕಂಟಿನ್ಯೂಸ್ ಆಗಿ ಓದ್ತಾ ಇರಿ. ಯಾಕಂದ್ರೆ ಯಾವಾಗ ಬೇಕಿದ್ರೂ ಕೂಡ ಕಾಲ್ಫಾರ್ಮ್ ಹೊರಗೆ ಬೀಳ್ಬೋದು ಅಥವಾ ಕಾಲ್ ಆಗುವಂತಹ ಸಾಧ್ಯತೆ ಇದೆ. ನಾನು ಹೇಳಿದೆ 938 ಹುದ್ದೆಗಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿದ್ದಾರೆ ಅಂತ ಹೇಳಿ. ಎಕ್ಸಾಮ್ ಅನ್ನು ಕೂಡ KPSC ಅವರ ಕಂಡಕ್ಟ್ ಮಾಡ್ತಾರ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗ ಎಜುಕೇಶನಲ್ ಕ್ವಾಲಿಫಿಕೇಶನ್ ಅಂತ ಬಂದಾಗ ಈ ಎಜುಕೇಶನಲ್ ಕ್ವಾಲಿಫಿಕೇಶನ್ ಈ ಇಲ್ಲಿರ್ತಕ್ಕಂತ ಹುದ್ದೆಗಳಿಗೆ ವೇರಿಯೇಷನ್ ಆಕತಿ. ಅಂದ್ರ ವಾರ್ಡನ್ ಹುದ್ದೆಗಳಿಗೆ ಎಜುಕೇಶನ್ ಕ್ವಾಲಿಫಿಕೇಶನ್ ಬೇರೆ ಇರ್ತೈತಿ. FDA ಮತ್ತು ಅಥವಾ FDA computer operator ಅಂತ ಏನೈತಲ್ಲ, ಇದಕ್ಕೆ ಎಜುಕೇಶನ್ ಕ್ವಾಲಿಫಿಕೇಶನ್ ಬೇರೆ ಇರ್ತೈತಿ. ಪಿ ಟೀಚರ್ ಎಜುಕೇಶನ್ ಕ್ವಾಲಿಫಿಕೇಶನ್ ಬೇರೆ ಇರ್ತೈತಿ. Computer science teachers education qualification, ಅದೇ ತರ ಉಳಿದಂತಹ ಎಲ್ಲಾ ಸಬ್ಜೆಕ್ಟ್ಗಳ ಟೀಚರ್ಗಳ ಎಜುಕೇಶನಲ್ ಕ್ವಾಲಿಫಿಕೇಶನ್ ಕೂಡ ಸಪ್ರೇಟ್ ಆಗಿರ್ತೈತಿ. ಸೊ ನಾನ್ ಹೇಳ್ತಾ ಇರೋದು ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಇಂಗ್ಲಿಷ್, ಕನ್ನಡ, ಹಿಂದಿ ಈ ತರ ಏನ್ ಕೋರ್ ಮತ್ತೆ ಮೂರು ಉಳಿದಂತಹ ಕೋರ್ ಸಬ್ಜೆಕ್ಟ್ ಅದಾವು, ಈ ರೀತಿ ಇರ್ತಕ್ಕಂಥ ಸಬ್ಜೆಕ್ಟ್ಗಳಿಗೆ ಬೇಕಾಗಿರ್ತಕ್ಕಂಥ ಎಜುಕೇಶನ್ ಕ್ವಾಲಿಫಿಕೇಶನ್ ನೋಡೋದಾದ್ರೆ ಡಿಗ್ರಿ ಕಂಪಲ್ಸರಿ ಆಗಿರ್ಬೇಕು, 50% ಅನ್ನ ತಗೊಂಡಿರ್ಲೇಬೇಕು. ಆಮೇಲೆ ಬಿ ಎಡ್ ಆಗಿರ್ಬೇಕು, ಡಿಗ್ರಿ ಜೊತೆಗೆ ಬಿ ಎಡ್ ಆಗಿರ್ಬೇಕು. ಫಾರ್ ಎಕ್ಸಾಂಪಲ್, ನಾನು ಇಲ್ಲಿ ಸೈನ್ಸ್ ಟೀಚರ್ ಆಗ್ಬೇಕು ಅಂತ ಹೇಳಿದ್ರೆ ಡಿಗ್ರಿ ಮುಗಿದಿರ್ಬೇಕು, ಅದ್ರ ಜೊತೆಗೆ ಬಿ ಎಡ್ ಆಗಿರ್ಬೇಕು, ಅದ್ರ ಜೊತೆ ಜೊತೆಗೆ TET ಅಥವಾ CTET paper 2 qualify ಆಗಿರ್ಬೇಕು. ಇದಕ್ಕೆ ಸಂಬಂಧಪಟ್ಟಂಗ ಲಾಸ್ಟ್ ಅಲ್ಲಿ ನಾವು ವಿಡಿಯೋ ಮಾಡಿ ಅಪ್ಲೋಡ್ ಕೂಡ ಮಾಡಿದೀವಿ. ಸೊ ಅದೇ ತರ FDA ಮತ್ತು P teacher, computer science teachers ಈ ಎಲ್ಲಾ ಹುದ್ದೆಗಳಿಗೆ ಯಾವ ಯಾವ ಎಜುಕೇಶನಲ್ ಕ್ವಾಲಿಫಿಕೇಶನ್ ಬೇಕು ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದೀವಿ. ಆ ವಿಡಿಯೋದ ಲಿಂಕ್ ಅನ್ನು ಕೂಡ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಕೊಟ್ಟಿರ್ತೀವಿ, ಅದನ್ನು ನೀವು ಚೆಕ್ ಮಾಡ್ಕೋಬಹುದು. ಹಾಗೇನೆ ಈ ಹುದ್ದೆಗಳಿಗೆ, ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲಾ ಹುದ್ದೆಗಳಿಗೆ ಬೇಕಾದಂತಹ ಮುಖ್ಯವಾದ ಸಿಲೆಬಸ್ ಏನೇನು ಅನ್ನೋದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡಿದೀವಿ. ಹಾಗೆ ಅದರಲ್ಲಿ ಆ ವಿಡಿಯೋದಲ್ಲಿ ಸಿಲೆಬಸ್ ಜೊತೆ ಜೊತೆಗೆ ಇಲಾಖೆ ಬಿಟ್ಟಿರ್ತಕ್ಕಂತಹ ರೆಫರೆನ್ಸ್, ಸಜೆಸ್ಟೆಡ್ ರೆಫರೆನ್ಸ್ ಪುಸ್ತಕಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕೊಟ್ಟಿದೀವಿ. ಸೊ ಅದರ ಲಿಂಕ್ ಅನ್ನು ಕೂಡ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀವಿ, ತಾವು ಅದನ್ನ ಚೆಕ್ ಮಾಡ್ಕೋಬಹುದು. ಇದಷ್ಟು ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ಇನ್ನು ಇದೇ ತರ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.